ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನು ಈಗಾಗಲೇ ನಿಮಗೆ ಈ ಹಿಂದಿನ ವಿಡಿಯೋಸಲ್ಲೆಲ್ಲ ತಿಳಿಸಿದ್ದೀನಿ, ಕಾರ್ತಿಕ ಮಾಸದ ಗುರುವಾರಗಳು ಅಂತಂದರೆ ಬಹಳ ವಿಶೇಷ, ಅಷ್ಟು ಪ್ರಾಮುಖ್ಯತೆ ಕಾರ್ತಿಕ ಮಾಸಕ್ಕೆ ನಾವು ಕೊಡ್ತೀವಿ. ಅದರಲ್ಲಿ ಈ ಗುರುವಾರ 30ನೇ ತಾರೀಕು ಏನು ಗುರುವಾರ ಬಂದಿದೆ, ಅತ್ಯಂತ ವಿಶೇಷವಾಗಿ ಅತ್ಯಂತ ಶುಭ ಲಗ್ನದಲ್ಲಿ ಈ ಗುರುವಾರದ ಒಂದು ಮುಹೂರ್ತ ಬಂದಿರುವಂತಹದ್ದು. ನಿಮ್ಮ ಈ ಗುರುವಾರದ ಪೂಜೆಗೆ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ಬೆಳಗ್ಗಿನ ಜಾವ 4:48 6:40 ತನಕನೂ ಕೂಡ ಬಹಳ ಚೆನ್ನಾಗಿದೆ. ಈ ಗುರುವಾರ ಎಷ್ಟು ಶುಭವಾಗಿ ಬಂದಿದೆ ಅಂತಂದರೆ, ನಾನು ಈಗ ಹೇಳಿದೆ ಅಲ್ಲ ಶುಭ ಸಮಯ, ಆ ಸಮಯದಲ್ಲಿ ನೀವು ದೀಪವನ್ನು ಹಚ್ಚಿ ರಾಯರನ್ನು ಪ್ರಾರ್ಥನೆ ಮಾಡಿದ್ರೆ ಇಲ್ಲಿಯವರೆಗೂ ನೀವು ರಾಯರ ಯಾವುದಾದ್ರೂ ಒಂದು ವ್ರತವನ್ನು ಮಾಡಿ ಅದರ ಫಲ ಈಡೇರಿಲ್ಲ ಅಂತಂದರೂ ಕೂಡ ಆ ವ್ರತದ ಫಲಗಳು ಸೇರಿಸಿ ರಾಯರು ನಿಮಗೆ ಅನುಗ್ರಹವನ್ನು ಮಾಡ್ತಾರೆ. ಅಷ್ಟರ ಮಟ್ಟಕ್ಕೆ ಈ ಗುರುವಾರ ಶುಭ ಇದೆ. ಯಾರೂ ಕೂಡ ತಪ್ಪಿಸ್ಕೊಳ್ದಲೆ ಈ ವಾರ ರಾಯರ ಪೂಜೆಯನ್ನು ನಿಮ್ಮ ಶಕ್ತಿಯಾನುಸಾರ ಮಾಡಿ. ಇನ್ನು ರಾಯರ ಪೂಜೆ ಅಂತ ಹೇಳಿ ಬಂದಾಗ ಮೊದಲು ಮನೆ ಕ್ಲೀನ್ ಮಾಡ್ಕೊಳ್ಳಿ, ದೇವ್ರ ಮನೆಯನ್ನು ನೀಟಾಗಿ ಒರೆಸ್ಕೊಳ್ಳಿ. ರಾಯರ ಫೋಟೋ ಇಡುವಂತಹ ಜಾಗವನ್ನು ತಪ್ಪದೆ ಒಂದು ತೇವದ ಬಟ್ಟೆಯಿಂದ ನೀಟಾಗಿ ಒರೆಸ್ಕೋಬೇಕು. ಮೊದಲು ಒಂದು ವಸ್ತ್ರ ಇಲ್ಲ ಒಂದು ಮಣೆ ಏನಾದರೂ ಹಾಕಿ ಅದರ ಮೇಲೇ ನೀವು ರಾಯರ ಫೋಟೋ ಅಥವಾ ವಿಗ್ರಹವನ್ನು ಇಡಬೇಕಾಗತ್ತೆ. ಹೆಣ್ಮಕ್ಳು ಸಾಂಪ್ರದಾಯಿಕವಾದಂತಹ ಉಡುಗೆಯನ್ನು ಧರಿಸಿ ಪೂಜೆಯನ್ನು ಮಾಡಿ. ಇನ್ನು ಮುತ್ತೈದೆಯರು ಸೀರೆಯನ್ನು ಧರಿಸ್ಕೊಂಡು ಹಣೆಗೆ ಕುಂಕುಮ, ಗಂಧ ಅಥವಾ ಗೋಪಿಚಂದನವನ್ನು ಧಾರಣೆಯನ್ನು ಮಾಡಿ ಪೂಜೆ ಮಾಡಿ. ಆಗಲೇ ನಿಮಗೆ ರಾಯರ ಪೂಜೆಯ ಸಂಪೂರ್ಣ ಫಲಗಳು ದೊರೆಯುವಂತಹದ್ದು. ಇನ್ನು ರಾಯರ ಫೋಟೋ ಉರಿಸ್ತೀರ, ರಾಯರಿಗೆ ಗಂಧ ಅಥವಾ ಗೋಪಿಚಂದನದ 6 ಬೊಟ್ಟುಗಳನ್ನು ಮಾತ್ರ ಇಡಬೇಕು. ರಾಯರಿಗೆ ತಪ್ಪದೆ ತುಳಸಿಯನ್ನು ಈ ವಾರ ಏರಿಸಿ ಹೂಗಳನ್ನು ಅರ್ಪಣೆ ಮಾಡಿ.
ಇವತ್ತಿನ ದಿವಸ ರಾಯರು ನಿಮಗೆ ಯಾವ ಹೂವುಗಳನ್ನು ಎಷ್ಟು ಅರ್ಪಣೆ ಮಾಡಲಿಕ್ಕೆ ಶಕ್ತಿಯನ್ನು ಕೊಟ್ಟಿದ್ದಾರೋ ಅಷ್ಟನ್ನು ಅರ್ಪಣೆ ಮಾಡಿ, ಭಕ್ತಿ ಭಾವದಿಂದ ಪ್ರೀತಿಯಿಂದ ಅಷ್ಟನ್ನೇ ಅರ್ಪಣೆ ಮಾಡಿ ನೀವು ಒಂದು ಸೌಖ್ಯತಃ ಭಾವದಲ್ಲಿರಿ. ಅಂದರೆ ನಮ್ಮ ಮನೆಯಲ್ಲಿ ಏನಿರುತ್ತೆ ಅದನ್ನು ನಾವು ಪ್ರೀತಿಯಿಂದ ಭಕ್ತಿಯಿಂದ ಅರ್ಪಣೆ ಮಾಡಿದ್ಮೇಲೆ ದೇವರ ಮನೆಯಲ್ಲಿ ಕೊರಗಬಾರ್ದು. ಅಂದರೆ ಅದಿಲ್ಲ ಇದಿಲ್ಲ, ಆ ಹೂ ಇಲ್ಲ, ರಾಯರಿಗಿವತ್ತು ಈ ಹಣ್ಣುಗಳನ್ನು ನೈವೇದ್ಯ ಮಾಡಲಿಕ್ಕಾಗಲಿಲ್ಲ ಅಥವಾ ಆ ಹೂವುಗಳನ್ನು ಅಷ್ಟೊಂದೆಲ್ಲ ಅರ್ಪಣೆ ಮಾಡಲಿಕ್ಕಾಗಲಿಲ್ಲ ಅಂತಂದು ದೇವರ ಮನೆಯಲ್ಲಿ ಇಲ್ಲ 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 ಅನ್ನೋ ಥರದಲ್ಲಿ ಹೆಣ್ಮಕ್ಳು ಯಾವುದಕ್ಕೂ ಕೊರಗಬಾರ್ದು. ಒಂದು ಸರ್ತಿ ಮನಸ್ಸಿಗೆ ಬಂತ ಇಲ್ಲ ಅನ್ನುವಂಥದ್ದನ್ನು ಅದನ್ನು ಯೋಚನೆ ಮಾಡ್ದಲೇ ಮುಂದಿನ ಸರ್ತಿ ಅದನ್ನು ತಂದ್ರಾಯಿತು ಅನ್ನುವಂತಹ ಒಂದು ಮನೋಭಾವವನ್ನು ಇಟ್ಕೊಂಡು ಪೂಜೆಯನ್ನು ಮುಗಿಸ್ಬೇಕು. ದೇವ್ರ ಮನೆಯಲ್ಲಿ ಕೂತು ನೀವು ಇಲ್ಲ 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 ಅಂತಂದರೆ ಎಲ್ಲವೂ ಕೂಡ ಇಲ್ಲದಾಗತ್ತೆ. ಕೊರಗಬೇಡಿ. ಅವರಿವರು ಎಷ್ಟು ಹೂ ಹಾಕ್ತಾರೆ ಅನ್ನೋದನ್ನು ನೋಡಿ ನಮ್ಮ ಕೈಲಿ ಅಷ್ಟೊಂದೆಲ್ಲ ಹೂ ಹಾಕ್ಲಿಕ್ಕೆ ಆಗ್ತಿಲ್ವಲ್ಲ ಅನ್ನುವಂತಹ ನೋವಿನಿಂದ ರಾಯರ ಪೂಜೆಯನ್ನು ಮಾಡುವಂತಹದ್ದು ಖಂಡಿತ ಒಳ್ಳೆಯದಲ್ಲ. ಇವತ್ತು ನಿಮಗೆ ರಾಯರು ಎಷ್ಟು ಹೂವನ್ನು ಹಾಕಿ ಎಷ್ಟರ ಮಟ್ಟಕ್ಕೆ ಪೂಜೆಯನ್ನು ಮಾಡೋದಕ್ಕೆ ಶಕ್ತಿ ಕೊಟ್ಟಿದ್ದಾರೋ ಅಷ್ಟನ್ನು ನಿಷ್ಠೆಯಿಂದ ಮಾಡಿ, ಪ್ರೀತಿಯಿಂದ ಮಾಡಿ, ರಾಯರಿದ್ದಾರೆ ಅನ್ನುವಂತಹ ನಂಬಿಕೆಯಿಂದ ಮಾಡಿ. ಖಂಡಿತ ನಾಳೆ ನಿಮ್ಮ ಮನಸ್ಸಿನಲ್ಲಿ ರಾಯರನ್ನು ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂತಹ ಆಸೆ ಇದೆಯಲ್ಲ, ಅಷ್ಟೇ ಒಂದು ರೀತಿಯಿಂದ ರಾಯರು ಖಂಡಿತ ನಿಮ್ಮ ಕೈಲಿ ಪೂಜೆ ಮಾಡಿಸ್ಕೋತಾರೆ. ತಾಳ್ಮೆ ಇರಲಿ, ಹೆಣ್ಮಕ್ಳು ದೇವ್ರ ಮನೆಯಲ್ಲಿ ಕೂತು ಕೊರಗಬೇಡಿ. ರಾಯರಿಗೆ ತುಳಸಿಯನ್ನು ಅರ್ಪಣೆ ಮಾಡಿ, ಅದು ಕೂಡ ಅಷ್ಟೇ, ಮಾರುಗಟ್ಟಲೆ ಹಾಕಲೇಬೇಕು ಅಂತೇನಿಲ್ಲ, ಇದ್ದರೆ ಹಾಕಿ, ಇಲ್ಲ ಅಂತಂದರೆ ನೀವು ಪೂಜೆ ಮಾಡುವಂತಹ ಗಿಡ ಬಿಟ್ಟು ಬೇರೆ ಪಾಟ್ಗಳಲ್ಲಿ ತುಳಸಿ ಗಿಡ ಬೆಳೆಸ್ಕೊಂಡು ಅದರಲ್ಲಿ ಸ್ವಲ್ಪ ಕಿತ್ತು ರಾಯರಿಗೆ ಏರಿಸಿದ್ರೂ ಆಯಿತು. ತುಳಸಿಯನ್ನು ಬಿಟ್ಟು ಯಾವುದಾದ್ರೂ 3 ತರಹದ ಹೂವುಗಳನ್ನು ರಾಯರಿಗೆ ಈ ವಾರ ಹಾಕಿದ್ರೆ ಶುಭ. ಅದರಲ್ಲಿ ತಪ್ಪದೆ ದುಂಡು ಮಲ್ಲಿಗೆ ಹೂವನ್ನು ಬಳಸ್ಕೊಳ್ಳಿ. ಇದನ್ನು ರಾಯರ ಅಲಂಕಾರ ಆಯಿತು ಇದಿಷ್ಟು. ಇನ್ನು ನೆಕ್ಸ್ಟು ಶ್ರೀಹರಿಯ ಪೂಜೆ ಮಾಡೋದನ್ನು ಗುರುವಾರ ಮರಿಬಾರ್ದು. ಶ್ರೀಮನ್ನಾರಾಯಣನ ಸ್ವರೂಪದ ಯಾವ ಫೋಟೋ ವಿಗ್ರಹ ಇದ್ದರೂ ಕೂಡ ಒರೆಸ್ಕೊಂಡು ವಿಗ್ರಹ ನೀರಿನಲ್ಲಿ ತೊಳ್ಕೊಂಡು ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ರಾಯರಿಗೆ ಯಾವೆಲ್ಲ ಹೂವುಗಳನ್ನು ಅರ್ಪಣೆ ಮಾಡ್ತೀರಾ, ರಾಯರ ಫೋಟೋ ಅಥವಾ ವಿಗ್ರಹಕ್ಕೆ ಏರಿಸೋದಕ್ಕಿಂತ ಮೊದಲು ನೀವು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋಗೆ ಆ ಹೂವುಗಳನ್ನು ಅರ್ಪಿಸ್ಬೇಕು. ನಂತರ ನೀವು ರಾಯರ ಫೋಟೋಗೆ ಆ ಹೂಗಳನ್ನು ಅರ್ಪಿಸ್ಬೇಕು. ಇದೇ ಪೂಜೆ ಮಾಡುವಂತಹ ವಿಧಾನ. ಇನ್ನು ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋದ ಮುಂದೆ 2 ಮಣ್ಣಿನ ದೀಪಗಳನ್ನು ತುಪ್ಪದಲ್ಲಿ ಹಚ್ಕೊಳ್ಳೋದಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಈ ಕಾರ್ತಿಕ ಮಾಸದಲ್ಲಿ ನೀವು ದೇವರ ಮನೆಯಲ್ಲಿ ಮಣ್ಣಿನ ದೀಪಗಳನ್ನು ಎಷ್ಟು ಹಚ್ತಿರಲ್ಲ ಅಷ್ಟೂ ಕೂಡ ಶುಭ ಫಲ. ನೀವು ದೇವರ ಮನೆಯಲ್ಲಿ ಹಚ್ಚುವಂತಹ ಒಂದೊಂದು ದೀಪಗಳು ಕೂಡ ನಿಮ್ಮ ಕಷ್ಟವನ್ನು ಕಳೆಯುತ್ತೆ. ಇನ್ನು ರಾಯರ ಮುಂದೆ ಈ ವಾರವೂ ಕೂಡ 9 ಮಣ್ಣಿನ ದೀಪಗಳನ್ನು ಹಚ್ಚಬೇಕು. ನೀವು ಹಚ್ಚುವಂತಹ 9 ದೀಪಗಳು ಮಣ್ಣಿನ ದೀಪನೇ ಆಗಿರಲಿ. ಅಂದರೆ 2 ನೀವು ಮಾಮೂಲಿಯಾಗಿ ಏನು ತಗೋತೀರಾ ಆ ದೀಪ ಹಚ್ಚೋದು, ಇನ್ನು 7 ಮಣ್ಣಿನ ದೀಪಗಳನ್ನು ಹಚ್ಕೊಳ್ಳುವಂತಹದ್ದು, ಆ ರೀತಿ ಮಾಡಲಿಕ್ಕೆ ಹೋಗಬೇಡಿ. ಈ ವಾರ 9 ದೀಪಗಳು ಕೂಡ ಮಣ್ಣಿನ ದೀಪ ತಗೊಳ್ಳಿ. ಆ ಮಣ್ಣಿನ ದೀಪಗಳಿಗೆ ಸ್ವಲ್ಪ ಉದ್ದ ಬತ್ತಿಯನ್ನು ಹಾಕಿ. ಉದ್ದ ಬತ್ತಿ ಅಂತಂದರೆ ಹೂಬತ್ತಿ ಅಲ್ಲ, ಹೂಬತ್ತಿ ಆದರೆ ಬೇಗ ಉರ್ಕೊಂಡು ಹೊರಟೋಗುತ್ತೆ. ಈ ದೀಪಗಳು ಸ್ವಲ್ಪ ಹೊತ್ತು ಉರಿಬೇಕು. ಹಾಗಾಗಿ ಉದ್ದದ ಬತ್ತಿಯನ್ನು ಹಾಕ್ಕೊಂಡು 2 ದೀಪಗಳಿಗೆ ತುಪ್ಪ ಹಾಕ್ಕೊಳ್ಳಿ ರಾಯರ ಮುಂದೆ ಇಡುವಂತಹದ್ದಕ್ಕೆ. ಮಿಕ್ಕಿದ ದೀಪಗಳಿಗೆ ಕೊಬ್ಬರಿ ಎಣ್ಣೆ, ಗಾಣದಲ್ಲಿ ಆಡಿಸಿರುವಂತಹ ಕೊಬ್ಬರಿ ಎಣ್ಣೆ ಮನೆಯಲ್ಲಿದ್ದರೆ ಕೊಬ್ಬರಿ ಎಣ್ಣೆಯನ್ನು ಬಳಸ್ಕೊಳ್ಳಿ. ಇಲ್ಲ ನಮ್ಮ ಮನೆಯಲ್ಲಿ ಇಲ್ಲ ಆ ಎಣ್ಣೆ ಅಂತಂದರೆ ಗ್ರಂಥಿಗೆ ಅಂಗಡಿನಲ್ಲಿ 5 ತರಹದ ಮಿಕ್ಸ್ ಎಣ್ಣೆ ಕೊಡಿ ಅಂತಂದರೆ ಕೊಡ್ತಾರೆ. ಆ ಎಣ್ಣೆಯಲ್ಲಿ ರಾಯರ ಮುಂದೆ ದೀಪ ಹಚ್ಚೋದು ಕೂಡ ಬಹಳ ಶ್ರೇಷ್ಠ. ಈ ಎಲ್ಲ ದೀಪಗಳನ್ನು ಏಕಕಾಲದಲ್ಲೇ ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ಅಂದರೆ ಮೊದಲು ತುಳಸಿ ಪೂಜೆ, ತುಳಸಿ ಗಿಡದ ಮುಂದೆ ಒಂದು ದೀಪ, ದೇವರ ಮನೆಯಲ್ಲಿ ನೀವೇನು ಮಾಮೂಲಿಯಾಗಿ ಹಚ್ತೀರಾ ಆ 2 ದೀಪ, ಅದಾದಮೇಲೆ ಶ್ರೀಮನ್ನಾರಾಯಣನ ಸ್ವರೂಪದ ಮುಂದೆ 2 ಮಣ್ಣಿನ ದೀಪ, ತದನಂತರ ರಾಯರ ಮುಂದೆ ಇಟ್ಟಿರುವಂತಹ 9 ದೀಪಗಳನ್ನು ಊದ್ಬತ್ತಿನಲ್ಲೋ ಇಲ್ಲ 2 ಬತ್ತಿಗಳನ್ನು ಹಚ್ಕೊಂಡು ನೆನೆಸ್ಕೊಂಡು ಎಣ್ಣೆಯಲ್ಲಿ ಆ ಬತ್ತಿಗಳನ್ನು ಹಚ್ಕೊಂಡು ಅದರಲ್ಲಿ ಹಚ್ಚಿ. ಇಲ್ಲ ರಾಯರ ಮುಂದೆ ಇಟ್ಟಿರುವಂತಹ ದೀಪವನ್ನು ತುಳಸಿ ಅಗ್ಗಿಸ್ಟಿಕೆಯಲ್ಲಿ ಹಚ್ಚಿದ್ರೂ ಕೂಡ ಬಹಳ ಒಳ್ಳೆಯದು. ಇದಿಷ್ಟು ದೀಪ ಹಚ್ಚಿದ್ದಾದ ನಂತರ ನೀವು ಊದ್ಗಡ್ಡಿ ತಗೊಂಡು ಧೂಪವನ್ನು ಎಲ್ಲ ದೇವರಿಗೂ ಸಹ ಬೆಳಗುವಂತಹದ್ದನ್ನು ಮಾಡಿ. ಇದಾದ ಮೇಲೆ ನಾನು ಈ ಹಿಂದೆ ಒಂದು ವಿಡಿಯೋವನ್ನು ಹಾಕಿದ್ದೀನಿ. ಕಾರ್ತೀಕ ಮಾಸದಲ್ಲಿ ಗುರುವಾರ ರಾಯರಿಗೆ ತುಪ್ಪದಲ್ಲಿ ನಾವು ನೆನೆಸ್ತೀವಲ್ವ ಹೂ ಬತ್ತಿಗಳು, ತುಪ್ಪದ ಬತ್ತಿಗಳು, ಅದನ್ನು 21 ಇಲ್ಲ 48 ಬತ್ತಿಗಳನ್ನು ರಾಯರ ಮುಂದೆ ಬೆಳಗುವಂತಹದ್ದು ಬಹಳ ಶ್ರೇಷ್ಠ. ಜೋಡಿ ಬತ್ತಿಗಳನ್ನ ಹಾಕಬೇಡಿ, ಒಳ್ಳೆ ತುಪ್ಪ ತಗೊಳ್ಳಿ, ಅದರಲ್ಲಿ ಬತ್ತಿಗಳನ್ನು ನೆನೆಸ್ಕೊಂಡು ಒಂದೊಂದು ಬತ್ತಿ ಈ ರೀತಿ ಏನು ಫೋಟೋನಲ್ಲಿ ಕಾಣ್ತಾ ಇದೆಯಲ್ಲ ಆ ರೀತಿ ಜೋಡಿಸ್ಕೊಳ್ಳಿ. ಇದೇ ಥರ ಪ್ಲೇಟೇ ಆಗಬೇಕು ಅಂತೇನಿಲ್ಲ, ನೀವು ದೇವ್ರ ಮನೆಯಲ್ಲಿ ಬಳಸ್ಕೊಳ್ಳುವಂತಹ ತಟ್ಟೆಯಲ್ಲೂ ಕೂಡ ಹಚ್ಚಿ ಎಲ್ಲವೂ ಉರಿಯುತ್ತೆ, ಉರಿದು ಕಪ್ಪಾಗುತ್ತೆ, ಹೆದರ್ಲಿಕ್ಕೆ ಹೋಗಬೇಡಿ. ಇದು ಬಹಳ ಒಂದು ಶ್ರೇಷ್ಠವಾದಂತಹ ಸೇವೆ ಕಾರ್ತಿಕ ಮಾಸದಲ್ಲಿ ರಾಯರಿಗೆ ಮಾಡುವಂತಹದ್ದು. ಮಠಗಳಲ್ಲೂ ಕೂಡ ಬಹಳಷ್ಟು ಈ ರೀತಿಯ ಸೇವೆಗಳನ್ನು ಗುರುವಾರ ನಾವು ರಾಯರಿಗೆ ಮಾಡುವಂತಹದ್ದನ್ನು ನೋಡಬಹುದು. ಅಷ್ಟು ಶ್ರೇಷ್ಠತೆ ಇರುತ್ತೆ ಈ ರೀತಿಯ ಬತ್ತಿಗಳನ್ನು ಮಠದಲ್ಲಿ ಆಗಲಿ ಅಥವಾ ಮನೆಯಲ್ಲಿ ಆಗಲಿ ಬೆಳಗೋದಕ್ಕೆ. ಇದಾದ ಮೇಲೆ ನೀವು ರಾಯರಿಗೆ ಸ್ತೋತ್ರ ಸೇವೆಯನ್ನು ಮಾಡಬೇಕು. ವಿಷ್ಣು ಅಷ್ಟೋತ್ತರವಾದರೂ ಹೇಳ್ಕೊಳ್ಳಿ, ಇಲ್ಲ ವಿಷ್ಣು ಸಹಸ್ರನಾಮವಾದರೂ ಕೂಡ ಒಂದು 20 ಶ್ಲೋಕವನ್ನಾದರೂ ಕೂಡ ಹೇಳ್ಕೊಳ್ಳಿ.
ಮೊದಲು ವಿಷ್ಣುವಿನ ಸ್ಮರಣೆ ಮಾಡ್ದಲೇ ರಾಯರ ಸ್ತೋತ್ರಗಳನ್ನು ಹೇಳ್ಕೋಬೇಡಿ. ಅದಾದಮೇಲೆ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅಷ್ಟೋತ್ತರ ಬರ್ದಿಲ್ದಿದ್ದವರು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ 108 ಬಾರಿ ಹೇಳ್ಕೊಂಡ್ರೂ ಕೂಡ ಅಷ್ಟೋತ್ತರ ಹೇಳ್ಕೊಂಡಷ್ಟೇ ಫಲ ಇರುತ್ತೆ. ಇದಾದಮೇಲೆ ರಾಯರ ಗಾಯತ್ರಿ ಮಂತ್ರ ವಿಶೇಷವಾದಂತಹ ಮಹತ್ವ. ರಾಯರ ಗಾಯತ್ರಿ ಮಂತ್ರಕ್ಕೆ ನಿಮ್ಮ ಕಷ್ಟವನ್ನು ಕಳೆಯುವಂತಹ ಒಂದು ಶಕ್ತಿ ಇರುತ್ತೆ. ಒಂದು 21 ಸಾರ್ತಿ ಆದರೂ ಗಾಯತ್ರಿ ಮಂತ್ರವನ್ನು ರಾಯರಲ್ಲಿ ಒಂದು ಮನಸ್ಸಿಟ್ಟು ನಿಷ್ಠೆಯಿಂದ ಹೇಳ್ಕೊಳ್ಳುವಂತಹದ್ದನ್ನು ಮಾಡಿ. ಸಮಯ ಇತ್ತು ಅಂತಂದರೆ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡಿ. ಇಲ್ಲ ಅಂದರೆ ಅದರಲ್ಲೂ ಕೂಡ ಒಂದು 20 ಶ್ಲೋಕಗಳನ್ನಾದರೂ ಹೇಳ್ಕೊಂಡ್ರೂ ಕೂಡ ನಡೆಯುತ್ತೆ. ಇದಾದಮೇಲೆ 2 ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡುವಂತಹದ್ದನ್ನು ಮಾಡಿ. ಈ ವಾರ ರಾಯರಿಗೆ ನೈವೇದ್ಯ ರವೆ ಸಜ್ಜಿಗೆ ಅಂತಂದರೆ ರವೆ ಸಜ್ಜಿಗೆ ಮಾಡ್ತೀವಲ್ವ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡ್ತಾರೆ ನೋಡಿ, ಆ ರೀತಿ ಮಾಡಿಟ್ರೂ ಕೂಡ ಶ್ರೇಷ್ಠ. ರವೆನ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಹುರ್ಕೊಂಡು ಒಂದು ಲೋಟ ರವೆಗೆ ನೀವು 2 ಗ್ಲಾಸ್ ನೀರು ಹಾಕಬೇಕಾಗತ್ತೆ. ಮತ್ತು ನೀವು ಒಂದು ಲೋಟ ರವೆ ತಗೊಂಡ್ರೆ ಅದರಲ್ಲಿ ಒಂದು 3/4 ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಇದೇ ಕನ್ಸಿಸ್ಟೆನ್ಸಿನಲ್ಲೇ ನೀವು ಈ ಪ್ರಸಾದ ಮಾಡಬೇಕು. ಸ್ವಲ್ಪ ಬಾಳೆಹಣ್ಣನ್ನು ಹಚ್ಚಿ ಹಾಕ್ಕೊಂಡು ತುಪ್ಪದಲ್ಲಿ ಹುರಿದಂತಹ ದ್ರಾಕ್ಷಿ ಗೋಡಂಬಿಯನ್ನು ಹಾಕ್ಕೊಂಡ್ರೆ ರವೆ ಸಜ್ಜಿಗೆ ರೆಡಿಯಾಗುತ್ತೆ. ಪ್ರಮಾಣ ನಾನು ಹೇಳಿದೆ ಅಲ್ಲ, ಇದೇ ಪ್ರಮಾಣದಲ್ಲೇ ಮಾಡಿ. ಭಗವಂತನಿಗೆ ನೈವೇದ್ಯ ಮಾಡುವಾಗ ಸ್ವಲ್ಪ ಪ್ರಮಾಣವನ್ನು ನೋಡಿಕೊಂಡು ಮಾಡಬೇಕು, ಹೆಂಗಂದ್ರಂಗೆ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲ ಇದು ಮಾಡಲ್ಲ ಅಂತಂದರೆ ಹೆಸರುಬೇಳೆ ಪಾಯಸನ ಕೂಡ ನೀವು ರಾಯರಿಗೆ ನೈವೇದ್ಯವಾಗಿ ಸಮರ್ಪಣೆ ಮಾಡಬಹುದು. ಏನೇ ಪ್ರಸಾದ ಮನೆಯಲ್ಲಿ ಮಾಡಿಟ್ಟರು ಒಂದಷ್ಟು ಹಣ್ಣುಗಳನ್ನು ನೀವು ರಾಯರಿಗೆ ಸಮರ್ಪಣೆ ಮಾಡಲೇಬೇಕು. ನಿಮ್ಮ ಶಕ್ತಿಯಾನುಸಾರ ಬಾಳೆಹಣ್ಣಾದರೆ ಬಾಳೆಹಣ್ಣಿಡಿ, ಇಲ್ಲ ನಿಮಗೆ ಏನಾದರೂ ಹಣ್ಣುಗಳು ಏನು ಸಿಗುತ್ತೆ ಒಂದು 3 ಬಗೆಯ ಹಣ್ಣುಗಳನ್ನಾದರೂ ಈ ವಾರ ರಾಯರಿಗಿಡಿ. ಜೊತೆಯಲ್ಲಿ ಡ್ರೈ ಫ್ರೂಟ್ಸ್ ಇಡಿ. ರಾಯರಿಗೆ ನೀವು ಡ್ರೈ ಫ್ರೂಟ್ಸ್ ಇಡ್ತೀರಲ್ವ, ಅದಕ್ಕೆ ಬಹಳ ವಿಶೇಷವಾದಂತಹ ಫಲಗಳನ್ನು ರಾಯರು ಕೊಡ್ತಾರೆ. ಒಂದು 3 ಬಗೆ ಗೋಡಂಬಿ, ದ್ರಾಕ್ಷಿ ಒಂದು 5-5 ಇಟ್ಟರು ಸಾಕು. ನೀವೇನು ಕೆ ಜಿಗಟ್ಟಲೆ ಇಡಬೇಕು ಅಂತ ಏನಿಲ್ಲ. ಒಂದು 5 ಬಾದಾಮಿ, ಒಂದು 5 ಗೋಡಂಬಿ, ಒಂದು 5 ದ್ರಾಕ್ಷಿ, ಸ್ವಲ್ಪ ಕಲ್ ಸಕ್ಕರೆ, ಈ ಥರ ಡ್ರೈ ಫ್ರೂಟ್ಸನ್ನು ರಾಯರಿಗೆ ನೈವೇದ್ಯವಾಗಿ ಇಡೋದ್ರಿಂದ ಬಹಳ ಒಳ್ಳೆಯ ಫಲಗಳಿರುತ್ತೆ. ನೈವೇದ್ಯ ಸಮರ್ಪಣೆ ಮಾಡಾದಮೇಲೆ ರಾಯರಿಗೆ ಪಂಚಾರತಿಯನ್ನು ನೀವು ಮಾಡ್ಕೊಳ್ಳಿ. ಪಂಚಾರತಿ ಆದಮೇಲೆ ಮಹಾಮಂಗಳಾರತಿಯನ್ನು ಮಾಡಿ. ತಪ್ಪದೇ ಈ ವಾರ ರಾಯರ ಮಠಕ್ಕೆ ಹೋಗಿ ಬನ್ನಿ. ಬಹಳ ಶುಭವಾದಂತಹ ಗುರುವಾರ ಇದೆ. ಮಠಕ್ಕೆ ಹೋಗಿ ಅಲ್ಲಿ ಕೂಡ ನೀವು ಮಣ್ಣಿನ ದೀಪದ ಸೇವೆಯನ್ನು ಮಾಡಿಬಿಟ್ಟು ಬರಬಹುದು. ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ ತಗೊಂಡೋಗಿ ರಾಯರಿಗೆ ಒಂದೆರಡು ಇಲ್ಲ ಒಂದು 4 ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಚಿಬಿಟ್ಟು ರಾಯರಿಗೆ ಬೆಳಗ್ಬಿಟ್ಟು ಅಲ್ಲೇ ಆ ದೀಪಗಳನ್ನು ಬಿಟ್ಬಿಟ್ಟು ಬರುವಂತಹದ್ದನ್ನು ಕೂಡ ಮಾಡಬಹುದು. ನೀವು ಎಷ್ಟೆಷ್ಟು ದೀಪಗಳನ್ನು ಹಚ್ಚುವಂತಹ ಸೇವೆ ಮನೆಯಲ್ಲಿ ಮಾಡಿದ್ರೂ ಅಷ್ಟೇ, ಮಠದಲ್ಲಿ ಮಾಡಿದ್ರೂ ಅಷ್ಟೇ, ಈ ತಿಂಗಳು ಪೂರ್ತಿ ಬಹಳ ಶುಭವಾದಂತಹ ಫಲಗಳಿರುತ್ತೆ. ಈ ಗುರುವಾರದ ಪೂಜೆಯ ವಿವರಣೆ ಇದಿಷ್ಟು. ಇನ್ನು ನೆಕ್ಸ್ಟು ಏಕಾದಶಿ ಮತ್ತು ತುಳಸಿ ಪೂಜೆ ಬಗ್ಗೆ ವಿಡಿಯೋ ಹಾಕ್ತೀನಿ, ನೋಡ್ತಾ ಇರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನಮಸ್ಕಾರ.